Hi friends, welcome back to my YouTube channel. ನಾನು ನಿಮ್ಮ Meghnamithun. ಇದು ಪಾಪು ಬರ್ತಡೇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಬಲೂನ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನಾವು ನೈಟ್ ಕ್ಲೀನ್ ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ತೆಗಿಯೋಣ ಬಲೂನ್ಸ್ ಎಲ್ಲ ಅಂತೇಳಿ ಹಾಗೆ ಬಿಟ್ಟಿದ್ವಿ. ಹಾಗಾಗಿ ಆ ಬಲೂನ್ಸ್ ಎಲ್ಲ ತೆಗೆದ್ಬಿಟ್ಟು ಅಪ್ಪ ಮಗಳು ಅದನ್ನೆಲ್ಲ ಒಡೆದಾಕ್ತಾರೆ. ನನ್ನ ಮಗಳು ಕೈಯಲ್ಲಿ ಒಂದು ಪೆನ್ ಕೊಟ್ಬಿಟ್ಟು ಬಲೂನೆಲ್ಲ ಓಡಿಸ್ತಾ ಇದ್ರು ಮಿಥುನ್ ಅವರು. ಹಾಗೆ ಈ ಫೋಟೋ ನೋಡ್ಬೋದು, ಚೆನ್ನಾಗಿ ಬಂದಿದೆ, ಒಂಥರ ಚೆನ್ನಾಗಿತ್ತು. ನಂದು ಪಾಪುದು ಮಿಥುನ್ದು ಯಾವುದೇ ಒಂದು ಫೋಟೋನು ನಾವು ಫೋಟೋ ಫ್ರೇಮ್ ಮಾಡಿಸಿರ್ಲಿಲ್ಲ. ಇದು ಫಸ್ಟ್ ಟೈಮ್ ಗಿಫ್ಟ್ ಬಂದಿರೋದು. ಇನ್ನು ನೆಕ್ಸ್ಟು ಬರ್ತಡೇ ಫೋಟೋ ಯಾವುದಾದ್ರೂ ಫ್ರೇಮ್ ಮಾಡಿ ರೂಮಲ್ಲಿ ಹಾಕಬೇಕು ಅಂತ ಅನ್ಕೋತಾ ಇದ್ವಿ. ಮನೆಯೆಲ್ಲ ನೋಡಿ ಫುಲ್ಲು ಬಲೂನು, ಎಷ್ಟೊಂದು ಕಸ ಆಗಿಬಿಟ್ಟಿತ್ತು. ಆಮೇಲೆ ಮಿಥುನವರು ಮತ್ತು ನಮ್ಮ ಅತ್ತೆ ಇಬ್ಬರು ಸೇರ್ಕೊಂಡು ಫುಲ್ಲು ಕ್ಲೀನ್ ಮಾಡಿದರು. ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋಣ ಅಂತೇಳಿ ಕಿಚನಿಗೆ ಬಂದಿದ್ದೀನಿ. ಇವತ್ತು ಆಲೂಗೆಡ್ಡೆ ಸಾಗು ಮಾಡಿಬಿಟ್ಟು ಪೂರಿ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ಆಲೂಗೆಡ್ಡೆ ಬೇಯೋಕೆ ಇಟ್ಟಿದ್ದೀನಿ. ಈ ಕಡೆ ಸೈಡಲ್ಲಿ ಹಾಲು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ನನ್ನ ಮಗಳಂತೂ ಬಲೂನ್ ಹೊಡೆಯೋದ್ರಲ್ಲಿ ಫುಲ್ಲು ಎಂಜಾಯ್ ಮಾಡ್ತಾಯಿದ್ಲು. ಬಲೂನೆಲ್ಲ ಹೊಡೆದಾದ್ಮೇಲೆ ನಮ್ಮ ಅತ್ತೆನೂ ಹಾಗೆ ಮಿಥುನ್ ಇಬ್ಬರು ಸೇರಿಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆದರೂ ಬಲೂನೆಲ್ಲ ತುಂಬ ಬಲೂನ್ ಇತ್ತು. ನಾವು 2 ಸೆಟ್ಟು ಬುಕ್ ಮಾಡಿರೋದ್ರಿಂದ ತುಂಬ ಬಲೂನ್ಗಳಿತ್ತು. ಆ ಬಲೂನ್ಗಳನ್ನೆಲ್ಲ ಊದಿ ಊದಿ ಒಡೆದು ಹಾಕ್ತಾಯಿದ್ರು. ಆಮೇಲೆ ಎಲ್ಲ ಅವರೇ ಕ್ಲೀನ್ ಮಾಡಿದರು. ನಾನು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಆಲೂಗೆಡ್ಡೆ ಸಾಗು ಮಾಡೋಕ್ಕೆ ಈರುಳ್ಳಿನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ನೋಡ್ಬೋದು ನಮ್ಮ ಅತ್ತೆ ಮನೆಯೆಲ್ಲ ಒರ್ಸೋಕ್ಕೆ ಮಾಪ್ ತೊಗೊಂಡು ಹೋಗ್ತಾ ಇದ್ದಾರೆ.
ഈ ബ്രഷ് എടുത്തിട്ട് വന്നിട്ടില്ല. പല്ല് കെട്ടു കേട്ടാ.
ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ಕುತ್ಕೊಂಡಿದ್ವಿ, ಸಿಟ್ಔಟಲ್ಲಿ ಕುತ್ಕೊಂಡಿದ್ವಿ. ಪಾಪು ಹತ್ರ ಮಿಥುನ್ ಅವರು ಆಟ ಆಡ್ತಾ ಇದ್ದರು. ನನ್ನ ಮಗಳಂತೂ ಇಲ್ಲಿಗೆ ಬಂದಮೇಲೆ ತುಂಬ ಎಂಜಾಯ್ ಮಾಡ್ತಿದ್ದಾಳೆ. ಅಂದರೆ ಹೊಸ ಜಾಗ ಅಂತ ಏನು ಫೀಲ್ ಮಾಡ್ಕೋತಾ ಇಲ್ಲ, ಖುಷಿಯಾಗಿ ಎಲ್ಲರ ಜೊತೆನೂ ಖುಷಿಯಾಗಿ ಮಿಂಗಲ್ ಆಗಿದ್ದಾಳೆ. ಅಂದರೆ ಮಿಥುನು ಇದ್ದಾರಲ್ವಾ ಆಟ ಆಡ್ಸೋಕ್ಕೆ ಅವಳಿಗೆ, ಹಾಗಾಗಿ ಅವಳಿಗೆ ಯಾವುದು ಹೊರ್ಗಡೆದು ಯೋಚನೆ ಏನಿಲ್ಲ. ಅಂದರೆ ಅಮ್ಮನ ಮನೆಯದು ಅಮ್ಮನ ನೋಡಿದರೆ ಮಾತ್ರ ಸ್ವಲ್ಪ ಅಳ್ತಾಳೆ. ಅದು ಬಿಟ್ಟರೆ ಎಲ್ಲರ ಹತ್ರನೂ ವೀಡಿಯೋ ಕಾಲ್ ಮಾಡಿದಾಗ, ನಮ್ಮ ಅಮ್ಮನ ಮನೆಯವ್ರ ಹತ್ರ ಎಲ್ಲ ವೀಡಿಯೋ ಕಾಲ್ ಮಾಡಿದಾಗ ಮಾತಾಡ್ತಾಳೆ. ಬಟ್ ಅಮ್ಮನ ನೋಡಿದ್ರೆ ಅಳ್ತಾಳೆ, ಹಾಗೆ ಅಮ್ಮನ ವಾಯ್ಸ್ ಕೇಳಿದ್ರೆ ಅಳ್ತಾಳೆ ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ಚೆನ್ನಾಗೇ ಇದ್ಲು. ಇಲ್ಲಿ ವೆದರ್ ನೋಡ್ಬೋದು, ಮಾರ್ನಿಂಗ್ ಒಂದು ಸ್ವಲ್ಪ ಮಿಸ್ಟ್ ತುಂಬಿಕೊಂಡಿರುತ್ತೆ, ಸ್ವಲ್ಪ ವೆದರ್ ಕೋಲ್ಡ್ ಇರುತ್ತೆ ಅಷ್ಟೇ. ಬಟ್ಟು 11 ಗಂಟೆ ಎಲ್ಲ ಆದಮೇಲೆ ತುಂಬಾ ಸೆಕೆ ಆಗುತ್ತೆ, ತುಂಬಾ ಬಿಸಿಲು ಬಂದ್ಬಿಡುತ್ತೆ. ತಾಯಿ ಬಿಟ್ಟು ಕೈ ವೆದರ್
ಸಾಕು.
ಅಲ್ಲಿ ಹೋಗೋಣ, ಅಲ್ಲಿ ಬಾ.
ಕಾರಲ್ಲಿ.
ಬಾ.
ನೀ ಹಂಗ ಪೋಲಾಮಾನ ಕೇಟಪ್ಪೋ ಕಾರಲ್ಲಿ.
ಹಾಂ, ಹೋಗಿ.
ಬೇಡ. ನನ್ನ ತಮ್ಮ ಇವಾಗ ಎದ್ದು ಬಂದಿದ್ದಾನೆ. ಟೈಮು ನೋಡಿ, 11 ಗಂಟೆ ಆಗೋಯ್ತು. ಇವಾಗ ಎದ್ದು ಬಂದು ಪೂರಿ ತಿಂತಾ ಇದ್ದಾನೆ. ಹಾಂ, ಇಲ್ಲಿ ಕೊಬ್ಬರಿ ಎಣ್ಣೆದಲ್ವಾ, ಅದಕ್ಕೆ ಅವ್ರಿಗೆ ಫ್ಲೇವರ್ ಇಷ್ಟ ಆಗಲ್ಲ. ಅಯ್ಯೋ, ಟೈಮ್ ಇವಾಗ 1:30 ಆಗಿದೆ. ಮಿಥುನ್ ಅವರು ಅವ್ರ ಅಪ್ಪನ ಕರ್ಕೊಂಡು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ನಮ್ಮ ಮಾವನಿಗೆ ಒಂದು ಸ್ವಲ್ಪ ಕಾಲು ನೋವು, ಹಾಗಾಗಿ ನಮ್ಮ ಅತ್ತೆ, ಮಾವ, ನನ್ನ ಮೈದ್ನ ಮೂರು ಜನ ಊಟ ಮಾಡ್ಕೊಂಡು ಹೋದರು. ನಿನ್ನೆದೇ ತರಕಾರಿ ಸಾಂಬಾರಿತ್ತು, ಸಾಂಬಾರಲ್ಲಿ ಊಟ ಮಾಡ್ಕೊಂಡು ಫಿಶ್ ಫ್ರೈ ಮಾಡಿಕೊಟ್ಟಿದ್ದೆ, ಬಾಂಗ್ಡೆ ಮೀನು ಫಿಶ್ ಫ್ರೈ ಮಾಡಿಕೊಟ್ಟಿದ್ದೆ, ಊಟ ಮಾಡ್ಕೊಂಡು ಹೋದರು. ಮಿಥುನ್ ಮೀನು ತೊಗೊಬಂದಿದ್ರು, ಬೂತಾಯಿ ಮೀನು, ಬಾಂಗ್ಡೆ ಮೀನು. ಸಾರು ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ನಿನ್ನೆದೇ ಸಾರಿತ್ತು, ಅದೇ ಸಾಕು. ಅದಕ್ಕೆ ಮೀನು ಫ್ರೈ ಮಾಡಿಬಿಟ್ಟು ಹಾಗಲಕಾಯಿ ಫ್ರೈ ಮಾಡಿ ಹಪ್ಪಳ ಫ್ರೈ ಮಾಡಿಕೊಟ್ಟಿದ್ದೆ. ಊಟ ಮಾಡಿಕೊಂಡು ಅವ್ರು ಮೂರು ಜನ ಹೋದರು. ಮನೇಲಿ ನಾನು, ಶ್ರೀ, ಪಾಪು ಇದ್ದೀವಿ. ಪಾಪು ಮಲಗಿದ್ದಾನೆ, ಮಲಗಿದ್ದಾಳೆ. ಶ್ರೀ ಅಂದರೆ ನನ್ನ ತಮ್ಮ, ಅವನಿದ್ದಾನೆ, ಪಾಪು ನೋಡ್ಕೊಂಡಿದ್ದಾನೆ. ಇವಾಗ ನಾನು ಮೀನು ಸಾರು ಮಾಡಬೇಕು. ಅರ್ಧ ಮೀನು ನೋಡ್ಬೋದು. ಸಣ್ಣ ಬೂತಾಯಿ ಮೀನು. ಸಣ್ಣ ಬೂತಾಯಿ ಮೀನು ಇವಾಗ ಕ್ಲೀನ್ ಮಾಡಿಬಿಟ್ಟು ನಾನು ನಮಗೆ ಸಾರು ಮಾಡ್ಕೋತೀನಿ. ನೀನು ರಾತ್ರಿಗೆ ಅವ್ರು ಬರ್ತಾರೆ, ನೀರು ದೋಸೆಗೆ ನೆನೆ ಹಾಕ್ಬಿಟ್ಟು ರಾತ್ರಿಗೆ ನೀರು ದೋಸೆ ಮಾಡಿಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಕೆಲಸಗಳು ಬಾಕಿ ಇದೆ. ನಮ್ಮ ಅತ್ತೆ ಹೋಗಿದ್ದಾರಲ್ವ ಜೊತೆಗೆ, ಹಾಗಾಗಿ ಒಂದು ಸ್ವಲ್ಪ ಕೆಲಸ ಬಾಕಿ ಇದೆ. ಸ್ವಲ್ಪ ಅವ್ರು ಊಟ ಮಾಡಿ ಹೋಗಿದ್ದು ಪಾತ್ರೆ ತೊಳ್ಕೊಬೇಕು. ಮೀನು ಸಾರು ಮಾಡಿಬಿಟ್ಟು ಒಂದು ಕಾರ್ನ್ ಇದೆ, ಬೇಯಿಸಿಟ್ರೆ ನನ್ನ ಮಗಳು ಎದ್ಮೇಲೆ ಕೊಡ್ಬೋದು ಊಟ ಮಾಡಿಸಿ. ಸ್ವಲ್ಪ ಬಟ್ಟೆ ಇದೆ, ಬಟ್ಟೆ ತೆಗೆದು ಒಣಗಾಕಿದ್ರೆ ಕೆಲಸ ಮುಗೀತು ಅಷ್ಟೇ. ಹಾಗಾಗಿ ಮಾತಾಡ್ಕೊಂಡು ಕೆಲಸ ಮಾಡೋಣ ಅಂತ.
ನನ್ನ ಹಳೆ ವೀಡಿಯೋಸು ನೋಡ್ತಾ ಇದ್ದವರಿಗೆ ಗೊತ್ತಿರುತ್ತೆ. ಅಂದರೆ ಹಳೆ ವೀಡಿಯೋಸ್ ಅಂದರೆ ಒಂದು 2 ಇಯರ್ಸ್ ಬ್ಯಾಕಿಂದ ನನ್ನ ವೀಡಿಯೋಸ್ ಎಲ್ಲ ನೋಡ್ತಿರೋರಿಗೆ ಗೊತ್ತಿರುತ್ತೆ. ನಾನು ಇವಾಗ ಪಾಪು ಆದಮೇಲೆ ನಾನು ಕರ್ನಾಟಕದಲ್ಲಿ, ಅಂದರೆ ಅಮ್ಮವ್ರ ಮನೇಲಿ ಅಲ್ಲಿ ಸೆಟಲ್ ಆಗಿರೋದು. ಅದಕ್ಕಿಂತ ಮುಂಚೆ ನಾನು ಮದುವೆ ಆಗಿ ಬಂದು 2 ಇಯರ್ಸ್ ಇಲ್ಲೇ ಇದ್ದಿದ್ದು. 8 ಮಂತು ನಾನು ಇಲ್ಲಿದ್ದೆ. 8 ಮಂತ್ ಆದಮೇಲೆ ನಾನು ದುಬೈಗೆ ಹೋಗಿದ್ದೆ. ಅಲ್ಲೊಂದು 8 ಮಂತ್ ಇದ್ದೆ. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತೆ ಇಲ್ಲಿಗೆ ಬಂದು ನನ್ನ ಸೀಮಂತ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದು. ಸೀಮಂತ ಎಲ್ಲ ಮುಗಿಸಿದ ಮೇಲೆ ನಾನು ಅಲ್ಲಿ ಸೆಟಲ್ ಆಗೋಕ್ಕೆ, ಸೀಮಂತ ಎಲ್ಲ ಮುಗಿಸಿ ನಾನು ಕರ್ನಾಟಕ ಹೋಗಿದ್ದು. ಆಮೇಲೆ ಡೆಲಿವರಿ ಆಗಿ ಒಂದು ಪಾಪಕ್ಕೆ 7 ಮಂತ್ ಆದಮೇಲೆ ನಮ್ಮ ಶಾಪ್ ಓಪನ್ ಮಾಡಿದ್ದು. ಇವಾಗ ಮಿಥುನವರು ದುಬೈಯಿಂದ ಬಂದಮೇಲೆ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕಲ್ವ, ಏನು ಬಿಸ್ನೆಸ್ ಮಾಡೋದು ಅಂತೇಳಿ ನೋಡಿಬಿಟ್ಟು ನಾವು ಕಟ್ ಪೀಸ್ ಮೆಟೀರಿಯಲ್ಸ್ ಇಟ್ಟಿದ್ದು. ಎಷ್ಟು ವರ್ಷ ಅಂತ ಅವರು ಆ್ಯಕ್ಚುಲಿ ನನ್ನ ಮದುವೆಗಿಂತ ಮುಂಚೆನೂ ದುಬೈಯಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಎಷ್ಟು ವರ್ಷ ಅಂತ ಇನ್ನೂ ಅಲ್ಲೇ ಕೆಲಸ ಮಾಡ್ಕೊಂಡಿರೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅವರು ಬಂದರೆ ಏನಾದರೂ ಬಿಸ್ನೆಸ್ ಮಾಡಬೇಕಲ್ವಾ, ಸೊ ಶಾಪ್ ಓಪನ್ ಮಾಡಿದ್ವಿ. ಇವಾಗ ಅಲ್ಲೇ ಸೆಟಲ್ ಆಗೋದು ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೇ ಇಲ್ಲಿಗೆ ಬರೋದು ಹೋಗೋದು ಮಾಡ್ತಾ ಇದ್ರೆ ಆಯಿತು. ಒಂದು ತಿಂಗಳಲ್ಲಿ ಒಂದ್ಸತಿ ಬಂದು ಹೋಗೋದು, ಅತ್ತೆ ಮಾವ ಇರ್ತಾರಲ್ವಾ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾನು ತುಂಬ ಜನ ಅಂದ್ಕೊಂಡಿದ್ದಾರೆ ನನ್ನ ಗಂಡ ಇಲ್ಲ ಅಂತ. ಯಾಕೆ ಇದನ್ನು ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಶಾಪಿಗೆ ಬರ್ತಾ ಇದ್ರಲ್ವಾ, ಶಾಪಿಗೆ ಬರೋರು ಪಾಪುನ ಎಲ್ಲಿ ಬಿಟ್ಟು ಬರ್ತೀರಾ ಅಂತ ಕೇಳ್ತಾರೆ. ಪಾಪು ಇದೆಯಾ ಅಂತ ಕೇಳ್ತಾರೆ. ಪಾಪು ಇದೆ. ಪಾಪುನ ಎಲ್ಲಿ ಬಿಟ್ಟು ಬರ್ತೀರಾ? ಅಮ್ಮನ ಹತ್ರ ಬಿಟ್ಟು ಬರ್ತೀನಿ. ಅಮ್ಮ ಅಂದರೆ ಅತ್ತೆನಾ ಅಂತ ಕೇಳ್ತಾರೆ. ಅತ್ತೆ ಅಲ್ಲ, ನಮ್ಮ ಅಮ್ಮನೇ ಬಿಟ್ಟು, ನಮ್ಮ ಅಮ್ಮನ ಹತ್ರನೇ. ಹೌದಾ, ಹಂಗಾದ್ರೆ ನೀವು ಅಮ್ಮನ ಮನೇಲೇ ಇರೋದಾ ಅಂತ. ಹ್ಞೂ, ಅಮ್ಮನ ಮನೇಲಿ. ನಿಮ್ಮ ಹಸ್ಬೆಂಡ್ ಎಲ್ಲಿ? ನನ್ನ ಹಸ್ಬೆಂಡ್ ದುಬೈಲಿರೋದು. ಓ ಹೌದಾ ಅಂತ ಹೇಳ್ತಾರೆ. ಕೆಲವೊಬ್ಬರು ಅಮ್ಮನ ಮನೇಲಿ ಇರೋದಾ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಅಮ್ಮನ ಮನೇಲಿ ಇದ್ದೀನಿ ಅಂದರೆ ಹಸ್ಬೆಂಡ್ ಬಿಟ್ಟು ಬಂದಿದ್ದೀನಿ ಅಂತ ಅಂದ್ಕೊಂಡು ಕೇಳ್ತಾರೆ. ಹಾಗಾಗಿ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ನನಗೂ ಒಂಥರ ಮುಜುಗರ ಅನ್ನಿಸ್ತಿತ್ತು ಕೆಲವೊಂದು ಸತಿ. ಇವಾಗ ಮಿಥುನ್ ಅವ್ರು ಬರೋ ಡೇಟ್ಗಳು ಕನ್ಫರ್ಮ್ ಆಗಿ ಗೊತ್ತಾಗ್ತಿರ್ಲಿಲ್ಲ. ಫಸ್ಟು ದೀಪಾವಳಿಗೆ ಮಿಥುನ್ ಅವ್ರು ಬರೋದು ಅಂತ ಇತ್ತು. ಆವಾಗ ಕೆಲವ್ರು ಏನು ಮಾಡ್ತಿದ್ರು, ಕೆಲವ್ರ ಹತ್ರ ಶಾಪಿಗೆ ಬಂದವ್ರು ಪರಿಚಯ ಇದ್ದವ್ರು ಕೇಳ್ತಿದ್ರಲ್ಲಿ, ಯಾವಾಗ ಬರ್ತಾರೆ ನಿಮ್ಮ ಹಸ್ಬೆಂಡು? ನನ್ನ ಹಸ್ಬೆಂಡ್ ದುಬೈಯಿಂದ ದೀಪಾವಳಿಗೆ ಬರ್ತಾರೆ ಅಂತ ಹೇಳ್ತಾರೆ. ದೀಪಾವಳಿಯಿಂದ ಕ್ಯಾನ್ಸಲ್ ಆಗಿಬಿಟ್ಟು 30ಗೆ, ಮಂತ್ 30, 31ಗೆ ಬರ್ತಾರೆ ಅಂತ ಆಯಿತು. ಆವಾಗ ಮತ್ತೆ ಕ್ಯಾನ್ಸಲ್ ಆಯಿತು, ಮತ್ತೆ 10ಗೆ ಬರ್ತಾರೆ ಅಂತ ಆಯಿತು. ಹಾಗೆ ಪೋಸ್ಟ್ಪೋನ್ ಆಗ್ತಾ ಇದ್ದಿದ್ರಿಂದ ಕೇಳ್ತಾ ಇದ್ರು, ಬರ್ತಾರೆ ಅಂತ ಹೇಳಿದ್ರಿ, ದೀಪಾವಳಿಗೆ ಬರ್ತಾರೆ ಅಂತ ಹೇಳಿದ್ರಿ, ಮಂತ್ 30ಗೆ ಬರ್ತಾರೆ ಅಂತ ಹೇಳಿದ್ರಿ ಅಂತ ಕೇಳುವಾಗ ನನಗೆ ಮುಜುಗರ ಅನ್ನಿಸ್ತಾ ಇತ್ತು. ಅಯ್ಯೋ, ನಾನು ಸುಳ್ಳು ಹೇಳ್ತಿದ್ದೀನಿ ಅಂತ ಅನ್ಕೋತಾರೆ ಇವರೆಲ್ಲ ಅಂತ. ಇವಾಗ ಸಮಾಧಾನ ಆಯಿತು, ಇನ್ನೂ ಏನು ಟೆನ್ಷನ್ ಇಲ್ಲ.
ನಾನು ಮೀನು ಕ್ಲೀನ್ ಮಾಡಿಕೊಂಡೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ. ಮೀನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮೀನು ಸಾಂಬಾರು ಮಾಡಿ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಕೆಲಸ ಮಾಡ್ತಾ ಮಾತಾಡ್ಕೊತಾ ಇದ್ದರೆ ಟೈಮ್ ಆಗೋದೇ ಗೊತ್ತಾಗಲ್ಲ, ಕೆಲಸ ಮುಗಿಯೋದು ಗೊತ್ತಾಗಲ್ಲ, ಹಾಗೆ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಹಾಗಾಗಿ ಕೆಲವೊಂದು ವಿಷಯನೂ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡಿದೆ. ಓಕೆ, ನಾನು ಮೀನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ನಾನಿಲ್ಲಿ ಮೀನು ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಮೀನು ಸಾರೆಲ್ಲ ಮಡಿಕೆಲೇ ಮಾಡೋದು. ನಾನು ಮೊನ್ನೆ ಕಾಸರಗೋಡಿಗೆ ಹೋಗಿದ್ವಿ, ಆವಾಗ ನಮ್ಮನೆಗೆ ತೊಗೊಂಡು ಹೋಗೋಕ್ಕೆ ಒಂದೆರಡು ಈ ಥರ ಮಡಿಕೆಗಳು ತೊಗೊಂಡಿದ್ದೀನಿ. ಒಂದು ಚಿಕನ್ ಸಾರು ಮಾಡೋಕ್ಕೆ, ಒಂದು ಮೀನು ಸಾರು ಮಾಡೋಕ್ಕೆ ಅಂತೇಳ್ಬಿಟ್ಟು. ಮತ್ತಿನ್ನೊಂದು ಓಟುಪಾಳ ಅಂತ ಮಾಡ್ತಾರೆ, ನಾವು ಓಟ್ ರೊಟ್ಟಿ ಅಂತ ಹೇಳ್ತೀವಿ ಆ ಕಡೆ ಸೈಡು. ಆ ಥರ ಮಾಡೋದೊಂದು ಹಂಚು ಬರುತ್ತೆ, ಮಣ್ಣಿನ ಹಂಚು, ಅದನ್ನು ತೊಗೊಂಡಿದ್ದೀನಿ. ತೋರಿಸ್ತೀನಿ ನಾನು ಅದನ್ನು ನಮ್ಮ ಮನೆಗೆ ಹೋದ್ಮೇಲೆ, ಅಂದರೆ ನಮ್ಮ ಚಿಕ್ಕಮಂಗ್ಳೂರಿಗೆ ಹೋದ್ಮೇಲೆ, ಆಲ್ದೂರಿಗೆ ಹೋದ್ಮೇಲೆ ತೋರಿಸ್ತೀನಿ. ಅಮ್ಮನ ಮನೆಗೆ ಹೋದ್ಮೇಲೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಅದನ್ನೆಲ್ಲ ತೊಗೊಂಡ್ರೆ ಮೀನು ಸಾರಿಗೆಲ್ಲ ಮಾಡೋಕ್ಕೆ ಚೆನ್ನಾಗುತ್ತೆ. ಈ ಮಡಿಕೆಲಿ ಮಾಡಿದ ಮೀನು ಸಾರು ತುಂಬಾ ರುಚಿಯಾಗುತ್ತೆ ನಿಜವಾಗ್ಲೂ. ಅದು ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾನು ಮಡಿಕೆ ತೊಗೊಂಡಿದ್ದೀನಿ, ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಈ ಥರದೆಲ್ಲ ಬೇರೆ ಡಿಫ್ರೆಂಟಾಗಿರೋ ಮಡಿಕೆ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕಲರಿಂದು. ಅದರಲ್ಲಿ ಚೆನ್ನಾಗಾಗುತ್ತಂತೆ, ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾಯಿದ್ರು, ಹಂಗಾಗಿ ಅದನ್ನು ತೊಗೊಂಡೆ. ಇಲ್ಲಿ ಮೀನು ಸಾರು ಸಣ್ಣ ಬೂತಾಯಿ ಮೀನು ಬರುತ್ತಲ್ವ, ಅದನ್ನು ತೊಗೊಬಂದಿದ್ರು, ಅದ್ರ ಸಾರು ಮಾಡ್ತಾಯಿದ್ದೀನಿ. ಮೀನು ಸಾರೆಲ್ಲ ರೆಡಿ ಆಗೋಷ್ಟೊತ್ತಿಗೆ 2:30 ಆಗಿತ್ತು, ಲೇಟಾಗಿತ್ತು. ನನ್ನ ಮಗಳು ಮಲಗ್ದೋಳು, ಇನ್ನೂ ಎದ್ದಿರಲಿಲ್ಲ. ನನ್ನ ಮಗಳು ಎದ್ದೇಳೋಷ್ಟೊತ್ತಿಗೆ ಊಟ ಮಾಡೋಣ ಅಂತೇಳ್ಬಿಟ್ಟು ನಾನು ನನ್ನ ತಮ್ಮನಿಗೆ ಊಟ ಬಡಿಸ್ತಾ ಇದ್ದೀನಿ. ಇಲ್ಲಿ ಬಾಯ್ಲ್ಡ್ ರೈಸೇ ಯೂಸ್ ಮಾಡೋದು. ಇಲ್ಲಿ ಮಾಮೂಲಿ ವೈಟ್ ರೈಸು ಅಂದರೆ ಸೋನಾ ಮಸೂರಿ ಆ ಥರ ಅಕ್ಕಿ ಯೂಸ್ ಮಾಡಲ್ಲ. ಇಲ್ಲಿ ನಾರ್ಮಲಾಗಿ ಬಾಯ್ಲ್ಡ್ ರೈಸೇ ಡೈಲಿ ಯೂಸ್ ಮಾಡೋದು, ಬಾಯ್ಲ್ಡ್ ರೈಸೇ. ತಿಂಡಿಗಳಿಗೆ ಮಾತ್ರ ಈ ನಾರ್ಮಲ್ ರೈಸನ್ನು ಯೂಸ್ ಮಾಡೋದು. ನೆಕ್ಸ್ಟು ಇಲ್ಲಿ ಇದು ಎಂತ ಹಾಗಲಕಾಯಿನ ಫ್ರೈ ಮಾಡಿರೋ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಡೀಪ್ ಫ್ರೈ, ಒಂಥರ ಕ್ರಿಸ್ಪಿಯಾಗಿ ಫ್ರೈ ಮಾಡಿರೋದು. ಇದನ್ನು ಕೈಯ ಅನಿಸಲ್ಲ, ಒಂಥರ ಕ್ರಿಸ್ಪಿಯಾಗಿರುತ್ತೆ, ಊಟಕ್ಕೆ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು <clears throat> ಬಾಂಗಡೆ ಮೀನು ತವಾ ಫ್ರೈ ಮಾಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಹಪ್ಪಳ. ಇಲ್ಲಿ ಏನಪ್ಪ ಅಂದರೆ ಯಾವುದೇ ಊಟ ಇರಲಿ, ವೆಜ್ ಇರಲಿ ನಾನ್ ವೆಜ್ ಇರಲಿ, ಹಪ್ಪಳ ಅಂತೂ ಇಲ್ಲಿಯವ್ರಿಗೆ ಇರಲೇಬೇಕು. ಅದೊಂಥರ ಮೇಯ್ನ್ ಡಿಶ್ಶು, ಸೈಡ್ ಡಿಶ್ಶಲ್ಲೇ ಮೇಯ್ನ್ ಡಿಶ್ ಅಂದರೆ ಹಪ್ಪಳ ಅವರಿಗೆ. ನೆಕ್ಸ್ಟು ಮಾವಿನಕಾಯಿ ಉಪ್ಪಿನಕಾಯಿ, ನಮ್ಮ ಅತ್ತೆನೇ ಹಾಕಿದ್ದು ಮಾವಿನಕಾಯಿ ಉಪ್ಪಿನಕಾಯಿ, ಸಖತ್ತಾಗಿತ್ತು. ನೆಕ್ಸ್ಟು ಮೀನು ಸಾರು. ಮೀನು ಸಾರು ಅಷ್ಟೇ ತುಂಬ ಚೆನ್ನಾಗಾಗಿತ್ತು, ರುಚಿಯಾಗಿತ್ತು. ಸಿಂಪಲಾಗಿ ಮಾಡಿದರೂ ಚೆನ್ನಾಗಾಗಿತ್ತು. ಒಂದು ಸ್ವಲ್ಪ ಅರ್ಜೆಂಟಿಗೆ ಮಾಡಿದೆ, ಪಾಪು ಎಲ್ಲಾದರೂ ಎದ್ಬಿಟ್ರೆ ಮತ್ತು ಅಡುಗೆ ಮಾಡೋಕ್ಕೆ ಬಿಡಲ್ಲ ಅಂತೇಳ್ಬಿಟ್ಟು ಬೇಗ ಬೇಗ ಮಾಡಿದ್ದೆ, ಆದರೂ ಚೆನ್ನಾಗಾಗಿತ್ತು. ಬಾಯ್ಲ್ಡ್ ರೈಸಿಗೆ ಮೀನು ಸಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ವೈಟ್ ರೈಸ್ಗಿಂತ ಬಾಯ್ಲ್ಡ್ ರೈಸಿಗೆ ಮೀನು ಸಾರು ಸಖತ್ತಾಗಿ ಅನಿಸುತ್ತೆ ಒಂಥರ.
ನೋಡ್ಬೋದು, ಇವತ್ತು ಮಧ್ಯಾಹ್ನದ ಲಂಚ್ ಹಿಂಗಿತ್ತು. ಊಟ ಬಡಿಸ್ಕೊಂಡ್ವಿ. ಊಟ ಬಡಿಸ್ಕೊಂಡು ನಾನು ನನ್ನ ತಮ್ಮ ಊಟ ಮಾಡ್ಕೊಂಡ್ವಿ. ಅಂದರೆ ಪಾಪು ಎದ್ಮೇಲೆ ಹಠ ಮಾಡ್ತಾಳೆ ಅಂತೇಳ್ಬಿಟ್ಟು ಬೇಗ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಚೆನ್ನಾಗಾಗಿತ್ತು. ಊಟ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ನಾವು ಮಲ್ಕೊಂಡಿದ್ವಿ, ರೆಸ್ಟ್ ಮಾಡಿದ್ವಿ. ಆಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿರಲಿಲ್ಲ. ಮಲ್ಕೊಂಡು ಎದ್ದೊಳೋಷ್ಟೊತ್ತಿಗೆ ಟೈಮ್ ಆಗಿ ಹೋಗ್ಬಿಡ್ತು.
ಮಧ್ಯಾಹ್ನದ ಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ. ಇವಾಗ ಟೈಮು 8:30 ಆಗಿದೆ ರಾತ್ರಿ. ಇನ್ನೂ ಮಿಥುನವ್ರು ಬಂದಿರಲಿಲ್ಲ. 9:30ಗೆ ಬರ್ತೀನಿ ಅಂತ ಹೇಳಿದರು. ನೀರು ದೋಸೆಗೆ ನೆನೆ ಹಾಕಿದ್ದೆ, ಹಾಗಾಗಿ ಪಾಪಕ್ಕೆ ನೀರು ದೋಸೆ ಮಾಡಿ ಇವಾಗ ತಿನ್ನಿಸ್ತಾ ಇದ್ದೀನಿ. ನೈಟಿಗೆ ನಮಗೂ ಮೀನು ಸಾರು, ನೀರು ದೋಸೆ ತಿನ್ನಬೇಕು. ಬೇಗ ಬರ್ತೀನಿ, 8 ಗಂಟೆಗೆ ಬರ್ತೀನಿ ಅಂದಿದ್ರು.
Mita.
9:30, 1.5 ಅವರ್ ಲೇಟ್ ಆಗುತ್ತೆ. ಬೀಳ್ತಿ ಚಿನ್ನ.
Mita.
ಚಿನ್ನ
Mita. Mita. Mita.
ಬೀಳ್ತೆ ಚಿನ್ನ ಅನ್ನೋದಿಗೆ ನನ್ನ ತಮ್ಮ ವಿಡಿಯೋ ಮಾಡ್ತಿದ್ದ, ಅವ್ನು ನಗಾಡ್ತಿದ್ದಾನೆ. ಯಾಕೆ ಇಷ್ಟೊತ್ತನಕ ಎಷ್ಟು ಹಿಂಸೆ ಕೊಡ್ತಿದ್ಲು ನನ್ನ ಮಗಳು ಗೊತ್ತಾ?
Mita. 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 Mita.
ಎಷ್ಟು ಬೈಸ್ಕೊಂಡಿದ್ದಾಳೆ, ಇವಾಗ ಚಿನ್ನ ಅಂತ ಡ್ರಾಮಾ ಡ್ರಾಮಾ ಮಾಡ್ತಿದ್ದಾಳೆ ಅಂತೇಳಿ ನಗಾಡ್ತಿದ್ದಾನೆ. ನಿಜವಾಗ್ಲೂ ಎಷ್ಟು ಹಿಂಸೆ ಕೊಡ್ತಿದ್ದಾಳೆ ಗೊತ್ತಾ? ನಾನು ಅನ್ಕೋತಿದ್ದೀನಿ ಇವಾಗ, ಅಯ್ಯೋ ಒಂದಿನನೇ ನನಗೆ ಇಟ್ಕೊಳಕ್ಕಾಗಲ್ಲ. ನಮ್ಮಮ್ಮ, ನಮ್ಮ ಅಜ್ಜಿ, ಅದರಲ್ಲೂ ನಮ್ಮ ಅಜ್ಜಿ ಬೆಳಗಿಂದ ಸಂಜೆ ಮಧ್ಯಾಹ್ನ ತನಕ ಹೆಂಗೆ ನೋಡ್ಕೊತಿತ್ತ ಏನೋ. ನಮ್ಮ ಅತ್ತೆನೂ ಹೇಳ್ತಾ ಇರ್ತಾರೆ, ನಿಮ್ಮ ಅಜ್ಜಿಗೆ ಒಂದು ಅವಾರ್ಡ್ ಕೊಡಬೇಕು, ಎಷ್ಟೇ ಹಿಂಸೆ ಕೊಟ್ರು ಹೆಂಗೆ ನೋಡ್ಕೋತಾರೋ ಏನೋ ಅಂತ. ನೀನು ಮುಟ್ಟಬಾರ್ದು. ಸರಿ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Okay okay
Okay.
okay, bye bye ಮಾಡಿ.
Bye.
See you.
Ciao.
Okay, bye bye.